ಸಮಸ್ತ ಮುಳಬಾಗಿಲು ತಾಲೂಕಿನ ವೀಕ್ಷಕರಿಗೆ ಮತ್ತು ಅಧಿಕಾರಿಗಳಿಗೆ ವಿಶೇಷವಾಗಿ ಈ ದೃಶ್ಯಗಳನ್ನು ತೋರಿಸಲು ನಾನು ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇದು ನೋಡ್ಬೋದು, ಯಾವ ರೀತಿ ಕಾಣಿಸ್ತಾ ಇದೆ ಅಂದರೆ, ನಾವು ಮೊದಲು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ, ಈ ಬೆಂಗಳೂರಿನ ವರ್ತೂರು ಕೆರೆ ಮತ್ತು ಇನ್ನಿತರೆ ಕೆರೆಗಳ ದೃಶ್ಯಗಳನ್ನು ಈ ರೀತಿ ನಾವು ಕಾಣ್ತಾ ಇದ್ವಿ. ಏನೋ ವರ್ತೂರು ಕೆರೆಯಲ್ಲಿ ನೊರೆ ಬಂದ್ಬಿಟ್ಟಿದೆ, ಅಲ್ಲಿ ಅದರಲ್ಲಿ ವಿಷಕಾರಿ ಅಂಶಗಳನ್ನು ಸೇರ್ಕೊಂಡಿದೆ, ಅದರಿಂದ ಅನಾಹುತಗಳು ಆಗಬಹುದು ಅಂತ ಆ ರೀತಿ ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ವಿ. ಆದರೆ ದೊಡ್ಡ ದುರಂತ ಅಂತ ಇದು ಹೇಳ್ಬೋದು. ನೋಡ್ಬೋದು, ಇದು ಬಂದು ನಮ್ಮ ಮುಳಬಾಗಿಲು ನಗರದ ಶ್ರೀ ಸೋಮೇಶ್ವರ ಕೆರೆಯ ದೃಶ್ಯಗಳು. ಕೆರೆಯಲ್ಲಿ ನೀರು ತುಂಬಿದೆ, ನೋಡ್ಬೋದು ಯಾವ ರೀತಿ ನೀರು ತುಂಬಿದೆ. ಮತ್ತು ಇದು ನೋಡಿ, ಇದು ತ್ಯಾಜ್ಯ ಪ್ಲಾಸ್ಟಿಕ್ ಬಾಟಲ್ಗಳು ಮತ್ತು ಇನ್ನಿತರೆ ವಿಷಕಾರಿ ಅಂಶಗಳು ಇದರಲ್ಲಿ ಸೇರ್ಕೊಂಡಿದೆ. ನೊರೆ ಯಾವ ರೀತಿ ಇದೆ ಅಂತ ತಾವೇ ನಿರ್ಧರಿಸಬಹುದು. ಇದರಲ್ಲಿ ಎಷ್ಟು ವಿಷಕಾರಿ ಅಂಶಗಳು ಸೇರ್ಕೊಂಡಿದೆ, ಇದರಲ್ಲಿ ಇರುವ ಮೀನುಗಳು ಮತ್ತು ನೀರು ಯಾವ ರೀತಿ ಇದು ಕಲುಷಿತ ಆಗಿದೆ ಅಂತ ನೀವೇ ನಿರ್ಧರಿಸಿಕೊಳ್ಬೇಕು. ನೋಡಿ, ಈಗ ಸದನದಲ್ಲಿ ಗಲಾಟೆ ಗದ್ದಲಗಳು ನಡೀತಾ ಇದೆ. ವಿಪಕ್ಷದ ನಾಯಕರುಗಳು ಏನು ಯಾರು ಈಗ ಸರ್ಕಾರದಲ್ಲಿದ್ದಾರೆ, ಸರ್ಕಾರದ ವಿರುದ್ಧ ಒಂದು ಧ್ವನಿಯನ್ನು ಎತ್ತಿದ್ದಾರೆ. ಅವರು ಆರೋಪ ಮಾಡ್ತಿದ್ದಾರೆ ಏನಂದ್ರೆ, ನಾವು ಎಷ್ಟೇ ನಿಮ್ಗೆ ಅಹವಾಲುಗಳನ್ನು ಕೊಟ್ಟರು, ನಾವು ಎಷ್ಟೇ ನಿಮ್ಗೆ ಪಕ್ಷದ ನಿಮ್ಮ ಸರ್ಕಾರದ ಬಗ್ಗೆ ಆರೋಪ ಮಾಡಿದ್ರೆ ಕೂಡ ದಪ್ಪ ಚರ್ಮದ ರೀತಿಯಲ್ಲಿ ನೀವು ಯಾವುದೇ ನಿಮ್ಗೆ ಅದು ಅನ್ವಯನೇ ಆಗ್ತಾ ಇಲ್ಲ, ನೀವು ಅದಕ್ಕೆ ಕೇಳ್ತಾನೆ ಇಲ್ಲ, ಕಿವುಡು ಸರ್ಕಾರ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ the best example ಅಂದ್ರೆ ನಮ್ಮ ಮುಳಬಾಗಿಲಿನಲ್ಲಿ ಈ ನಗರಸಭೆಯ ಅಧಿಕಾರಿಗಳು ದಪ್ಪ ಚರ್ಮದವರು ಅಂತ ಹೇಳ್ಬೋದು. ನಾನು ಹೇಳ್ತಾ ಇರೋದು ಇದರಲ್ಲಿ ತಪ್ಪಿದ್ರೆ ಕ್ಷಮಿಸ್ಬೇಕು. ಯಾಕಂದ್ರೆ ಇದು ನಾನು ಒಬ್ಬನೇ ಸುದ್ದಿ ಮಾಡ್ತಾ ಇದ್ದೀನಿ ಅಂತ ಲೆಕ್ಕ ಅಲ್ಲ. ಇದರ ಮುಂಚೆ ನಮ್ಮ ಪತ್ರಿಕೆಗಳಲ್ಲಿ ಪ್ರಕಟ ಆಗಿದೆ. ನಮ್ಮ ಮಾಧ್ಯಮ ಮಿತ್ರರು, ನಮ್ಮ ಸಹೋದ್ಯೋಗಿ ಮಿತ್ರರು ಎಷ್ಟೋ ಸಾರಿ ಇದರ ಬಗ್ಗೆ ಗಮನ ತಂದಿದ್ದಾರೆ, ಏನು ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ನೋಡ್ರಿ ಸ್ವಾಮಿ, ಇದು ಈ ರೀತಿ ಕಲುಷಿತ ಆಗಿದೆ, ನೀವು ಬಂದು ಇದಕ್ಕೆ ಯಾವ ರೀತಿ ಕ್ಲೀನ್ ಮಾಡಬೇಕು, ನಗರಸಭೆ ವ್ಯಾಪ್ತಿಯಲ್ಲೇ ಬರುವ ಈ ಕೆರೆಯನ್ನು ನೀವು ಸ್ವಚ್ಛತೆ ಮಾಡಿಲ್ಲ ಅಂದ್ರೆ ಮುಂದೆ ಆಗುವ ಅನಾಹುತಗಳಿಗೆ ತಾವೇ ಜವಾಬ್ದಾರರು ಅಂತ ಹೇಳಿದ್ದಾರೆ. ಎಷ್ಟೋ ಬಾರಿ ಹೇಳಿದ್ದಾರೆ, ಆದ್ರೆ ಯಾವುದೇ ಪ್ರಯೋಜನ ಆಗಿಲ್ಲ. ನೋಡಿ, ನಮ್ಮ ಮುಳಬಾಗಿಲು ಬೆಟ್ಟ ಕಾಣ್ತಾ ಇದೆ, ನೀರು ಯಾವ ರೀತಿ ಇದೆ. ಶುದ್ಧವಾದ ನೀರಿಗೆ ನೀವು ಈ ರೀತಿ ಕಲುಷಿತ ಮಾಡಕ್ಕೆ ಬಿಟ್ಟಿರೋದು ತುಂಬಾನೇ ದುರಂತ ಇದು. ಯಾಕಂದ್ರೆ ನೋಡಿ, ಡೆಮೋಕ್ರಸಿಯಲ್ಲಿ ಒಂದು ಚುನಾಯಿತ ಸರ್ಕಾರ ಇಲ್ಲದೆ ಇರುವಾಗ ಇದೇ ಅಧಿಕಾರಿಗಳ ಅಂಧಾ ದರ್ಬಾರ್ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ಇಲ್ಲಿ ಅಧ್ಯಕ್ಷರು ಇಲ್ಲ, ಏನು ಬರೀ ಅಧಿಕಾರಿಗಳಿದೆ ದರ್ಬಾರು. ಅದಕ್ಕೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಎಷ್ಟು ನಾವು ಪತ್ರಕರ್ತರು, ನಮ್ಮ ಮಾಧ್ಯಮ ಮಿತ್ರರು ಕೂಡ ಗಮನಕ್ಕೆ ತಂದ್ರೆ ಕೂಡ ಯಾವುದೇ ಅವರು ಕ್ರಮ ತಗೊಳ್ಳಲ್ಲ. ಸುಮಾರು ತಿಂಗಳುಗಳಿಂದ ಈ ರೀತಿ ಆಗ್ತಾ ಇರೋದನ್ನು ನಗರಸಭೆಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ರು ಕೂಡ ಇಲ್ಲಿವರೆಗೂ ಯಾವುದೇ ಕ್ರಮ ತಗೊಂಡಿಲ್ಲ. ನೋಡಿ, ಆದಷ್ಟು ಬೇಗ ಇದು ಕ್ಲಿಯರ್ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ತೀನಿ. Thank you.